Welcome to our channel. ನೋಡಿ ಫ್ರೆಂಡ್ಸ್, ಇದು ಕೆಸಿನ ದಂಟು ನೋಡಿ, ಕೆಸಿನ ಎಲೆ ಇತ್ತಲ್ಲ, ಅದರ ದಂಟು ಹಿಡ್ಕೊಂಬಂದ ನಾನು. ಇದರದ್ದೊಂದು ಸಾಸಿವೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಕೆಸಿನ ಎಲೆ ಪ್ರಯೋಜನಗಳೆಲ್ಲ ಸುಮಾರು ಸಲ ಹೇಳಿ ಆಯಿತು. ಈಗ ಇದರದ್ದೊಂದು ಸಾಸಿವೆ ಮಾಡಿ ತೋರಿಸ್ತೇನೆ. ಈ ದಂಟನ್ನು ನಮ್ಮ ಲಕ್ಷ್ಮಿ ಲಾಯಕ್ ಮಾಡಿ ಕತ್ತರಿಸ್ಕೊಡ್ತಾಳೆ. ನೋಡಿ ಫ್ರೆಂಡ್ಸ್, ಲಕ್ಷ್ಮಿ ಕತ್ತರಿಸ್ತಾ ಇದ್ದಾಳೆ. ಹಾಗೆ ಕತ್ತರಿಸ್ಕೊಂಡು ಅದನ್ನು ಕತ್ತರಿಸ್ಕೊಂಡು ಬೇಯಿಸೋದು, ಬೇಯಿಸಿ ನೀರು ಚೆಲ್ಲುದಂತೆ. ಆಮೇಲೆ ತುರ್ಸೋದೇ ಇಲ್ಲಂತೆ ಫ್ರೆಂಡ್ಸ್. ಅದು ಕಡೆಗೆ ನೋಡಿ ಮತ್ತೆ ಮಸಾಲೆ ನಾನು ಹೇಳ್ತೇನೆ. ಒಂಚೂರು ನೀರು ಹಾಕ್ಕೊಂಡು ಉಪ್ಪು, ಅರಿಶಿನ, ಇದನ್ನೀಗ ಒಲೆ ಮೇಲೆ ಇಟ್ಕಂತೆ ಫ್ರೆಂಡ್ಸ್. ಒಂಚೂರು ಒಣಮೆಣಸು ಹಾಕೊಂಬ. ನೋಡಿ, ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, ನೀವು ಮೆಣಸಿನ ಚೊಟ್ಟು ತೆಗೆಯುವುದೇ ಇಲ್ಲ ಹೇಳಿ. ಇದು ನೋಡಿ, ಇದು ಮನೆ ಮೆಣಸಿದು. ಈ ಚೊಟ್ಟಲ್ಲಿ ಸಹ ನಮ್ಗೆ ಅಷ್ಟು ಆರೋಗ್ಯವಾದ ಇದಿರ್ತದೆ ಫ್ರೆಂಡ್ಸ್. ನಾವು ಚೊಟ್ಟು ತೆಗೆದ್ರೆ ಅದರಲ್ಲಿ ಅರವಾಶ ಸತ್ವ ಹೋದಾಗೆ. ಅಂಗಡಿನ ತೆಗೆದಾಗ ನಾನು ಖಂಡಿತ ತೆಗಿತೇನೆ. ಇದು ಮನೇಲಿ ನಾವೇ ಬೆಳೆಸಿದ್ರಿಂದ, ನಾನೇ ಒಣಸಿ ಚಂದ ಮಾಡಿ ಇಟ್ಕೊಂಡಿದ್ರಿಂದ ನಾನು ಚೊಟ್ಟು ತೆಗೆದಿಲ್ಲ ಅಷ್ಟೇ ಫ್ರೆಂಡ್ಸ್. ಕಾಯಿ ಹಾಕಂತೈತೆ, ಸಾಸಿವೆ ಹಾಕಂತೈತೆ. ನೋಡಿ ಫ್ರೆಂಡ್ಸ್, ಇದು ಘಟ್ಟದ ಬದಿ ಹಂಗೆ ಹಂಗೆ ಅಡಿಗೆ ಇದು. ಅಲ್ಲಿ ಅವ್ರು ಹೇಳಿಕೊಟ್ಟದ್ದು ನಂಗೆ ಇದು. ಫ್ರೆಂಡ್ಸ್, ಬೆಂದಾಯ್ತು ದಂಟು. ಇದನ್ನೀಗ ಅರ್ಪ್ಕೊಂಡು ಬಿಡುವ. ಬೇಕಾದಷ್ಟು ಒಂಚೂರು ಉಪ್ಪು ಹಾಕ್ಕೊಂಡು ಫ್ರೆಂಡ್ಸ್, ಇನ್ನೂ ಕೊದ್ಸೋಕ್ಕಿಲ್ಲ ಇದು. ಉಪ್ಪು ಹಾಕಿದೆ ಅಲ್ಲ, ಇನ್ನು ಅರ್ಧ ಮಸಾಲೆ ಹಾಕಿ ಬಿಡುದು. ಫ್ರೆಂಡ್ಸ್, ಇದನ್ನು ಹಾಕಿಬಿಡುವ. ನೋಡಿ ಫ್ರೆಂಡ್ಸ್, ಸಾಸಿವೆ ರೆಡಿ ಆಯಿತು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕೊಂಡು ಬಿಡುವ. ಎಣ್ಣೆ ಹಾಕೊಂಬ ಫ್ರೆಂಡ್ಸ್, ಚೂರು ಸಾಸಿವೆ ಹಾಕೊಂಬ. ಫ್ರೆಂಡ್ಸ್, ಸಾಸಿವೆ ಕಾಳು ಹುಟ್ಟುವಾಗ ಒಂಚೂರು ಬೇವಿನೆಲ್ಲ ಹಾಕೊಂಡು ಬಿಡುವ. ಆಯ್ತು ಫ್ರೆಂಡ್ಸ್, ಇದಕ್ಕೆ ಹಾಕಿಬಿಡುವ. ಎಷ್ಟೋ ರುಚಿಯಾದ kesavinadantina sasive ರೆಡಿಯಾಗಿದೆ. ಬೌಲ್ ಟ್ರಾನ್ಸ್ಫರ್ ಮಾಡುವ. ಎಷ್ಟು ರುಚಿಯಾದ ಹರವೆ kesavinadantina ಹುಳಿ ಸಾಸಿವೆ ರೆಡಿಯಾಗಿದೆ. ನಮ್ಗೆ ಆರೋಗ್ಯಕ್ಕೆ ಸಹ ಎಷ್ಟೋ ಒಳ್ಳೆಯದು ಫ್ರೆಂಡ್ಸ್, ರಿಚ್ ಫೈಬರ್ ಅಲ್ಲ. ಹಾಗೆ ಇದು ಹಾಗಾಗಿ ನಾವು ಸರಿ ದುಡ್ಡು ಕೊಡ್ತಾ ಇರೋದು ಬೇಡ ಅಂತ ಧರ್ಮಕ್ಕೆ ತೋಡು ಬದಿ ಹಾಕೋದಿದು. ಹಾಗೆ ಹೇಳಕ್ಕೆ ಇಷ್ಟಪಟ್ಟೆ ಫ್ರೆಂಡ್ಸ್. ಕೆಸಿನ ದಡಿ ಹೇಳಿ ಸಸಾರ ಮಾಡೋದೇ ಬೇಡ, ಅಷ್ಟು ರುಚಿ ಫ್ರೆಂಡ್ಸ್, ಅಷ್ಟು ಲಾಯಕ ಆಗಿ ಸರಿ ಬೇಯಿಸ್ಕೊಂಡ್ರೆ ಸರಿ ಅಷ್ಟೇ. ನೋಡಿ, ಹುಳಿ ಸಹ ಹಾಕಲಿಲ್ಲ, ನಾನು ತುರ್ಸಲೇ ಇಲ್ಲ ಫ್ರೆಂಡ್ಸ್. ಇದು ನೀವು ಕರಿ ಕೆಸಿನ ದಡಿ ಇರುತ್ತಲ್ಲ, ಅದರದ್ದೇ ಆದಷ್ಟು ಮಾಡೋಕೆ ಟ್ರೈ ಮಾಡಿ. ಅದಾರ ಚೂರು ತುರ್ಸೋದಿಲ್ಲ ಫ್ರೆಂಡ್ಸ್. ಈ ಬಿಳಿ ದಾರ ಸ್ವಲ್ಪ ತುರ್ಸೋ ಚಾನ್ಸ್ ಇರುತ್ತೆ. ಕರಿ ದಂಟಿದೆ ಮಾಡಿ ನೀವು, ಅದು ತುರ್ಸೋದೇ ಇಲ್ಲ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.